6500 ರೂಪಾಯಿ ಕಾರ್ಡ್ ಕೊಟ್ಟರು. 12:30 ಗಂಟೆಯಲ್ಲಿ ಗೇಟಿಂದ ಒಳಗಡೆ ಬಂದು ಅಲ್ಲಿ ಇಲ್ಲಿವರೆಗೆ ಟೈಮ್ ಇವಾಗ ಎಷ್ಟು, 2:30ವರೆಗೂ ಅಲ್ಲಿ ನಿಂತಿದ್ದು, ಇಲ್ಲಿ ಬಿಡಲ್ಲ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಯಾರು?
ನೋಡಿ ಸರ್, ನಾವು ಹಾಸನಿಂದ ಬಂದಿದ್ದೀವಿ.
ಬರಲ್ವಾ?
5 ಜನ ಸ್ನೇಹಿತರು 6500 ಕೊಟ್ಟು ಕಾರ್ಡ್ ತಗೊಂಡು, ಇದು ಸಂಪೂರ್ಣ ಜಿಲ್ಲಾಡಳಿತ, special officer of Dasara, deputy commissioner of Mysuru ಸಂಪೂರ್ಣ ವಿಫಲವಾಗಿದೆ ಆಡಳಿತ ಇದು. ಮತ್ತು ಪೊಲೀಸ್ ವೈಫಲ್ಯತೆ ಎದ್ದು ಕಾಣ್ತಾ ಇದೆ.
ಏನಿಲ್ಲ, ಎಲ್ಲರೂ ಸಾಯ್ತಾ ಇದ್ದಾರೆ ಪಾಪ, ಹೆಂಗಸರು, ಮಕ್ಕಳು, ಚಿಕ್ಕವರು, ವಯಸ್ಸಾದವರು.
ಒಂದು ಬರ್ಲಿಕ್ಕೆ ಒಂದು ಸರಿಯಾದ ಒಂದು ವ್ಯವಸ್ಥೆ ಇಲ್ಲ.
ಈಗ ನೋಡಿ ಎಲ್ಲ ಈಗ ನಮ್ಮ ವಯಸ್ಸಿನವ್ರು ನೀವೆಲ್ಲ, ಈಗ ನಮ್ಗೆ 65-70 ವರ್ಷ.
ಗೇಟ್ ನಲ್ಲಿ 16,000 ಜನ ನಿಂತಿದ್ದಾರೆ. ಏನಾದ್ರೂ ಕಾಲ್ ತುಳಿತ ಆದ್ರೆ ಅದಕ್ಕೆ ಹೊಣೆ ಯಾರು?
ಏನಕ್ ಬರ್ತೀವಿ?
ಪೊಲೀಸ್ ಅಧಿಕಾರಿಗಳು ವೈಫಲ್ಯ ಆಗಿದೆ.
ಮಕ್ಳುಗಳು ಕರ್ಕೊಂಡ್ ಬಂದಿರ್ತೀವಿ, ದಸರಾ ನೋಡಕ್ ಬರ್ತೀವ,
ಸಂಪೂರ್ಣ
ರೇಟ್ ತೋರಿಸಿ, ರೇಟ್ ರೇಟ್.
ಅನುಭವಿಸಕ್ ಬರ್ತೀವ? ಇದನ್ನ ದುಡ್ಡು ಕೊಟ್ಬಿಟ್ಟು.
6500 ಕೊಟ್ಟು ಕಾರ್ಡ್ ತಗೊಂಡಿದ್ದೀವಿ. ಇದು ಜಿಲ್ಲಾಡಳಿತ ಸಂಪೂರ್ಣ ವಿಫಲ. ಇದು ಯಾತಕ್ಕಾಗಿ ಮಾಡ್ಬೇಕಿದು ಸರ್ಕಾರ?
ಅದೇ ಯಾತಕ್ ಮಾಡ್ಬೇಕು? ಸುಮ್ನೆ ಬಿಡ್ಬೇಕು ಮನೆಯಲ್ಲೇ.
ಎಷ್ಟು ಕಾರ್ಡ್ಸ್ ಇಶ್ಯೂ ಮಾಡ್ತಾರೆ ಅಷ್ಟು ಜನ ಬಿಡ್ಬೇಕು ಇವರು. ದುಡ್ಡು ಕೊಡೋಣ ಇವ್ರಿಗೆ, ಮನೆ ಮರ್ಯಾದೆ ಇಲ್ವಾ ಇವ್ರಿಗೆ?
ಅದೇ ಅದೇ
ದುಡ್ಡುಗಳೆಲ್ಲ.
ಎಷ್ಟು ಅವರ್ ವೇಟ್ ಮಾಡಿದ್ರಿ?
ಈಗ 12 ಗಂಟೆಗೆ ನಾವು ಗೇಟಿಂದ ಈ ಗೇಟಿಂದ ಒಳಗಡೆ ಆಗಿದ್ದು 8 12ರಿಂದ ಇಲ್ಲಿ ಹೋಗಿದ್ವಿ.
12:30ಯಿಂದ ಬಂದು ನಿಂತಿದ್ದೀವಿ. ಈ ಗೇಟಿಂದ ಆರಿ ಸರ್ಕಾರ ಏನು ವ್ಯವಸ್ಥೆ ಮಾಡ್ತಾ ಇದೆ?
ಅಲ್ಲೇ ಹೋಗಿ ಈಗ 2.5 ಗಂಟೆ ಕುಡಿಯೋಕ್ ನೀರಿಲ್ಲ, ಮೇಯ್ನು ಒಂದ್ ಶೌಚಾಲಯಗಳಿಲ್ಲ, ಒಂದ್ ಎಂತದ್ದು
ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಇವ್ರಿಗೆ? ಇದೇನು ಮಾನ ಮರ್ಯಾದೆ ಇಲ್ವಾ ಇವ್ರಿಗೆ? ಏನ್ ಪಬ್ಲಿಕ್ಸ್ ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ
ಹೋಗ್ಲಿ, ಅಮೌಂಟ್ ಆದ್ರೂ ರಿಟರ್ನ್ ಕೊಡಕ್ ಹೇಳಿ ಸರ್.
ಅಲ್ಲಲ್ಲ, ಎಂತದ್ದು ಇಲ್ಲ.
ಟಿಕೆಟ್
ಏನಕ್ಕಿದು 6,500 ಇಸ್ಕೊಂಡು ನಮ್ಮನ್ನ ನಾವು ವಾಪಸ್ ಹೋಗಿ ಆರ್ ಗೇಟ್ಗೆ ಹೋಗಿ ಈ ಗೇಟ್ಗೆ ಹೋಗಿ ನೋಡ್ಬೋದು ಅಂತಾರಲ್ಲ, ಅಲ್ಲೇ ನೋಡ್ಕೊತಾ ಇದ್ವಿ ಎಲ್ಲಾರು ನಾವು.
ಇವ್ರಿಗೆಲ್ಲ? ನಾವು ಕಟ್ಟೋ ಟ್ಯಾಕ್ಸ್ ಇಂದ ಇವ್ರಿಗೆಲ್ಲ ಸಂಬಳ ಕೊಡ್ತಾ ಇರೋದು.
ಇಲ್ಯಾಕೆ ಅಲ್ವಾ, ಇಲ್ಲಿ ಯಾಕೆ ನೋಡ್ಬೇಕು ನಾವು?
ಏನ್ ಆಡಳಿತ ಮಾಡ್ತಾರೆ ಇವರು?
ಈಗೆಲ್ಲ ಹಿಂದೆಲ್ಲ ನಾವೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದೆ ತಾನೆ
ಈ ಜಿಲ್ಲಾ ಆಡಳಿತ ಎಲ್ಲ ಸಾರ್ವಜನಿಕರು ಚೀಟ್ ಮಾಡ್ತಾ ಇದೆ.
ಈ ಎಲ್ಲ ಬೇಡ ಅಂತ ಹೇಳಿ
ಅಲ್ವಾ?
ಜಿಲ್ಲಾಡಳಿತ ಸಂಪೂರ್ಣ ವಿಫಲ ಆಗಿದೆ. ಜಿಲ್ಲಾಡಳಿತ
ಲಕ್ಷಾಂತರ ಜನ ದುಡ್ಡು ಕೊಟ್ಬಿಟ್ಟು 6,500 ರೂಪಾಯಿನ ಎಲ್ರಿಗೂ ವಂಚನೆ ಮಾಡಿದ್ದಾರೆ ಜಿಲ್ಲಾಡಳಿತ.
ಸರ್, ಅಮೌಂಟ್ ನ ರಿಟರ್ನ್, ಈ ಪಾಸ್ ಎಲ್ಲ ಬ್ಯಾನ್ ಮಾಡಕ್ ಹೇಳಿ. ಏನಕ್ ಮಾಡ್ತಾರೆ ಸರ್ಕಾರ?
ನಮ್ಗೆ ಈಗ ವಾಪಸ್ ಕೊಡೋರು ಯಾರು ಈ ದುಡ್ಡನ್ನ? ಇದ
ವ್ಯವಸ್ಥೆ ಕೊಟ್ಟಿಲ್ಲ ಅಂದ್ರೆ ಜನಗಳನ್ನ ಸುಮ್ನೆ
ಇದು ದುಡ್ಡುಗಳನ್ನ ವಾಪಸ್ ಕೊಡ್ಬೇಕು.
ವಾಪಸ್ ಕೊಡೋ ವ್ಯವಸ್ಥೆ ಆಗ್ಬೇಕಿದು.
ಅಲ್ಲಿಂದ ಇಲ್ಲಿಗೆ ವಯಸ್ಸಾದವ್ರನ್ನ ಅಲ್ಸೋದು, ಮಕ್ಳನ್ನ ಊಟ ತಿಂಡಿ ತಿಂದಿರಲ್ಲ.
ಎಲ್ರು ಎಲ್ಲೆಲ್ಲಿಂದ ಬಂದಿದ್ದಾರೆ?
ಇವಾಗ್ಲೇ ಎಲ್ಲಾರ್ಗು ಇನ್ನೊಂದ್ ಕಾಯಿಲೆ ಬರ್ತಾ ಇದೆ.
ಈಗ ನಾವೇ ಹಾಸನಿಂದ ಬಂದಿದ್ದೀವಿ, ಇನ್ನ ಎಲ್ಲೆಲ್ಲಿಂದ ಬಂದಿದ್ದಾರೆ ಪಾಪ. ಇವ್ರಿಗೆ ಬೇಡಿ ಬರ್ಬೇಡಿ ಬನ್ನಿ ಕಡೆಗೆ
ಕಾಯಿಲೆಗಳು ಬರ್ತಿದೆ.
ಇದೇ ಕಾರ್ಡ್ ಇಶ್ಯೂ ಮಾಡಿ ಅಂತ ಕೇಳಕ್ ಹೋಗಿದ್ರ?
ಹೋಗೋಣ. ಈಗ ಬರಕ್ಕೆ ಹೋಗಕ್ಕಾಗತ್ತ ನಮ್ಗಳ ವಯಸ್ಸಲ್ಲಿ?
ಮತ್ತೆ ಏನಕ್ ಸರ್ ಇದನ್ನೆಲ್ಲ ಸ್ಪೆಷಲ್ ಟಿಕೆಟ್, ಸ್ಪೆಷಲ್ ಟೋಕನ್ ಅಂತ ಹೇಳಿ ಅನೌನ್ಸ್ ಮಾಡೋದು ಏನಕ್ಕೆ?
ಅಲ್ಲಲ್ಲ, ಸ್ಪೆಷಲ್ ಆಗಿ ಹೋಗ್ಬೋದು ಅಂತಾರೆ.
ಬೆಳಗ್ಗೆ 9 ಗಂಟೆಯಿಂದ.
ಆರ್ಡಿನರಿ ಆಗಿ ಅಲ್ಲಿ ನಿಂತ್ಕೊಂಡು ನೋಡ್ತಿರೋರು ಹೆಂಗೋ ದಸರಾ ನೋಡಿದ್ರು, ನಾವು ದಸರಾನು ನೋಡ್ಲಿಲ್ಲ.
ಎಲ್ಲ ಮೊದ್ಲೇ ಬಿಟ್ಟವ್ರೆ.
ಈಗ ಅನೌನ್ಸ್ ಮಾಡ್ತಾ ಇದಾರೆ ರಸ್ತೆಗೆ ಹೋಗಿ ನೋಡಿ ಅಂತ,
ಆರಾಮಾಗಿ ಅಲ್ಲ, ಮೀಡಿಯಾದವರೇ ನೋಡ್ಕೋಬೋದಾಗಿತ್ತು ನಾವು.
ಈಗ ಹೋಗಕ್ಕಾಗತ್ತ ನಮ್ಗೆ? ಎಲ್ಲಿಗ್ ಹೋಗೋಣ ಈಗ?
ರಸ್ತೆಗೆ ಹೋಗಿ ನೋಡಿ ಅಂತ ಅನೌನ್ಸ್ ಮಾಡ್ತಾವ್ರೆ.
ಎಲ್ಲಿಗ್ ಹೋಗಿ ನೋಡ್ಬೇಕು?
ಅಲ್ಲ, ಅಲ್ಲೂ ಎಲ್ಲ ಈಗ ಕವರ್ ಆಗಿದೆ.
ಹಾ
ಇವಾಗ ಎಲ್ಲಿ ನೋಡ್ಬೇಕು? ಎಲ್ಲ ಎಲ್ಲ ಅರೇಂಜ್ ಮಾಡಿದಾರೆ. ಸೀಟ್ ಅಲಾಟ್ ಇಲ್ಲ ಅಂದ್ಮೇಲೆ ಕೊಡ್ಬಾರ್ದು. ಯಾವ್ದು ಸ್ಟಾಪ್ ಮಾಡಿದ್ರೆ.
ಇಟ್ಕೊಳ್ಳಿ ಅವ್ರದ್ದೊಂಚೂರು. ಅದೇನ್ ಹೇಳಿದ್ರಲ್ಲ ಅದ್ ಹೇಳಿ.
ಅದೇ ಹೇಳಿ ಸರ್, ಬೆಂಗಳೂರು ಆಯ್ತಲ್ಲ ಸರ್, ಅವ್ನು ಕಾಲ್ ತುಳ್ದಾಗ ಸಾಯ್ತಾರೆ
ಹಾ,
ಹೌದು, ಈಗ ಅಲ್ಲಿ
ಜನ. ಬೆಂಗಳೂರು ಆಯ್ತು ಗೊತ್ತಾ, ಆ ರೀತಿ ಆಯ್ತಾ
ಅದೇ ತರ ಆಗೋದಿಲ್ಲ ಈಗ.
ಸ್ಟೇಡಿಯಂ ಹತ್ರ ಆಯ್ತು ಅಂದ್ರೆ ಆಗಲ್ವಾ?
ಎಲ್ಲ ಮಾಡ್ತಾರೆ.
ಒಂದೇ ಸತಿ ಕ್ರೌಡ್ ಆದ್ರೆ
ಟಿವಿ ಬರ್ತದ ಇಲ್ವಾ?
ಅಲ್ಲ ಸರ್, ಬರಾಗ ಮಾಡಿ ಸರ್.
ನೀವು ಪ್ಲಾನಿಂಗ್ ಇದು ಮಾಡಿದ್ರೆ.
ನಡಿಯಲ್ಲ.